ಉಜಿರೆಯ ಹಳೆಪೇಟೆಯ ಒಳಭಾಗದಲ್ಲಿರ್ತಕ್ಕಂತಹ ಹಿಂದೂ ರುದ್ರಭೂಮಿ ಮೋಕ್ಷಧಾಮದ ಸಮೀಪ ನಾವಿದ್ದೇವೆ. ಈ ಮೋಕ್ಷಧಾಮದ ಸಂಪೂರ್ಣ ಕಾಂಪೌಂಡ್ ಕುಸಿದಿರುವಂಥದ್ದು, ಸುಮಾರು 100 ಮೀಟರ್ಗೂ ಅಧಿಕ ಕಾಂಪೌಂಡ್ ಸಂಪೂರ್ಣ ಕುಸಿದಿರುವಂಥದ್ದು. ನಿನ್ನೆ ರಾತ್ರಿಯ ಧಾರಾಕಾರ ಮಳೆಗೆ ಏನಾಗಿದೆ ಅನ್ನುವಂಥ ತೋರಿಸುವುದಕ್ಕಾಗಿ ಇಲ್ಲಿಗೀಗ ಆಗಮಿಸಿದ್ದೇವೆ. ಇದೀಗ ನೀವು ನೋಡ್ತಾ ಇದ್ದೀರಿ ಯಾವ ರೀತಿಯಾಗಿ ಇಲ್ಲಿ ಕಾಂಪೌಂಡ್ ಕುಸಿದಿದೆ ಅನ್ನುವಂಥದ್ದು. ಸುಮಾರು 80ರಿಂದ 100 ಮೀಟರ್ನಷ್ಟು ದೂರ, 100 ಫೀಟ್, 80ರಿಂದ 100 ಫೀಟ್ನಷ್ಟು ದೂರ ಕಂಪ್ಲೀಟ್ ಆಗಿ ಆ ಒಂದು ಕಾಂಪೌಂಡ್ ಕುಸಿದಿರುವಂಥದ್ದನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಬಹಳ ಒಂದು ಆಘಾತಕಾರಿ. ಯಾಕೆ ಅಂತಂದ್ರೆ ಇಲ್ಲಿ ನೀರಿಗೆ ತೊಂದರೆಗಳಾಗಿವೆ, ನೀರಿನ ಟ್ಯಾಂಕ್ ಕೂಡ ಮಗುಚಿ ಬಿದ್ದಿದೆ. ಜೊತೆಗೆ ಈಗ ಏನಾದರೂ ಅವಶ್ಯಕತೆ ಇಲ್ಲಿ ಯಾವುದಾದ್ರೂ ಅಂತ್ಯ ಸಂಸ್ಕಾರಕ್ಕೆ ಬಂದರೆ ತೊಂದರೆಗಳಾಗಬಹುದು ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿಯ ಪ್ರಮುಖರೆಲ್ಲರೂ ಕೂಡ ಈಗ ಸೇರ್ಕೊಂಡು ಆದಷ್ಟು ಬೇಗ ಇದರ ಕಾರ್ಯೋನ್ಮುಖರಾಗಬೇಕು ಅನ್ನುವಂಥ ನಿಟ್ಟಲ್ಲಿ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಆದರೆ ಕಾಂಪೌಂಡ್ ಸಂಪೂರ್ಣವಾಗಿ ಕುಸಿದಿರುವಂಥದ್ದು, ಈಗಾಗಲೇ ಬಹಳಷ್ಟು ತೊಂದರೆಗಳು ಆಗಿವೆ. ಇಲ್ಲಿಂದ ಮುಂದೆ ಅಂದರೆ ಈ ಒಂದು ಕಾಂಪೌಂಡ್ಗಿಂತ ಮುಂಭಾಗದಲ್ಲಿ ಇರುವಂತಹ ಇನ್ನುಳಿದ ಕಾಂಪೌಂಡ್ ಕೂಡ ಕುಸಿಯುವಂಥ ಭೀತಿಯಲ್ಲಿದೆ. ಇಲ್ಲಿಯ ಸಂಪೂರ್ಣ ದೃಶ್ಯಗಳನ್ನು ಈಗ ನೀವು ನೋಡ್ತಾ ಇದ್ದೀರಿ. ಉಜಿರೆಯ ದೃಶ್ಯಾವಳಿಗಳನ್ನು ಈಗ ತಾವು ನೋಡ್ತಾ ಇದ್ದೀರಿ. ಎಸ್ ನೋಡಿ, ಇಲ್ಲಿ ಕಾಂಪೌಂಡ್ ಕುಸಿದಿರುವಂತಹ ಪ್ರದೇಶವನ್ನು ನಾವು ನಿಮಗೆ ತೋರಿಸ್ತಾ ಇದೀವಿ, ಯಾವ ರೀತಿಯಾಗಿ ಕುಸಿದಿದೆ ಅನ್ನುವಂಥದ್ದು. ಉಳಿದ ಕಾಂಪೌಂಡ್ ಕೂಡ ಅಲ್ಲಿ ವಾರೆಯಾಗಿ ನಿಂತಿದೆ. ಇದು ನೋಡಿ, ಇದು ಇಲ್ಲಿ ನೀರಿನ ವ್ಯವಸ್ಥೆಗೆ ಬೇಕಾದಂಥ ವ್ಯವಸ್ಥೆಗಳಿತ್ತು. ಆ ಟ್ಯಾಂಕ್ ಕೂಡ ಮಗುಚಿ ಬಿದ್ದಿರುವಂಥದ್ದು. ಈ ನೀರಿಗೆ ಈಗ ಇಲ್ಲಿ ಸದ್ಯಕ್ಕೆ ನೀರಿಗೆ ಯಾವುದೇ ವ್ಯವಸ್ಥೆಗಳು ಇಲ್ಲ. ಅಷ್ಟೊಂದು ತೊಂದರೆಗಳಾಗಿವೆ. ಈಗ ಅಲ್ಲಿ ಇದರ ಎದುರು ಭಾಗದಲ್ಲಿರ್ತಕ್ಕಂತಹ ಒಂದು ಕಾಂಪೌಂಡು ಕೂಡ ಕುಸಿಯುವಂಥ ಭೀತಿ ಇದು. ಅದು ನೋಡಿ ವಾರೆಯಾಗಿ ನಿಂತು ಬಿಟ್ಟಿದೆ. ಅದು ಕೂಡ ಕುಸಿತದೆ ಅನ್ನುವಂತಹ ಭೀತಿಯಲ್ಲಿದೆ. ಯಾವ ರೀತಿಯಾಗಿ ಕುಸಿಬಹುದು ಅನ್ನುವಂತಹ ಒಂದು ಆತಂಕ ಇದೆ. ಇನ್ನೂ ಕೂಡ ಒಂದು 20ರಿಂದ 30 ಫೀಟು ಕುಸಿಯುವಂತಹ ಭೀತಿ ಇದೆ ಅನ್ನುವಂಥದ್ದನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಸರ್ವಿಸ್ ವೈರ್ ಕೂಡ ಇಲ್ಲಿ ಹೋಗಿರುವಂಥದ್ದು, ಇಲ್ಲಿ ವಿದ್ಯುತ್ತಿಗೂ ಕೂಡ ತೊಂದರೆ ಆಗಿರುವಂಥದ್ದು. ಮತ್ತೊಂದು ಕಡೆಯಿಂದ ಇಲ್ಲಿಯ ಟ್ಯಾಂಕ್ ಕೂಡ ಮಗುಚಿ ಬಿದ್ದಿರೋದ್ರಿಂದ ನೀರಿಗೂ ಕೂಡ ತೊಂದರೆ ಆಗಿರುವಂಥದ್ದನ್ನು ತಾವೀಗ ನೋಡ್ತಾ ಇದ್ರೆ ಯಾವ ರೀತಿಯಾಗಿ ಒಂದು ದೊಡ್ಡ ಆಘಾತ ಉಜಿರೆಯ ಸ್ಮಶಾನಕ್ಕೆ. ಯಾಕಂತಂದರೆ ಬಹಳ ರಾತ್ರಿ ಸುರಿದಂಥ ಧಾರಾಕಾರ ಮಳೆಯಿಂದಾಗಿ ಇಂತಹದೊಂದು ಅವಘಡ ಸಂಭವಿಸಿದೆ. ಜೊತೆಗೆ ಬಹಳ ಸುಸಜ್ಜಿತವಾಗಿ ಬಹಳ ಚೆನ್ನಾಗಿ ಇದನ್ನು ನಿರ್ವಹಿಸ್ತಾ ಇದ್ರು. ಇದೀಗ ಒಳಭಾಗಕ್ಕೆ ದನಗಳು ಬರ್ಬೋದು ಅಥವಾ ಒಳಭಾಗದ ಗಾರ್ಡನ್ಗೆ ತೊಂದರೆ ಆಗ್ಬೋದು ಮತ್ತು ಆ ಭದ್ರತೆ ಅನ್ನುವಂಥದ್ದು ಇರೋದಿಲ್ಲ. ಯಾಕೆಂತಂದರೆ ಇಲ್ಲಿ ಯಾವುದೇ ರೀತಿಯಂತಹ ಬೇರೆ ಚಟುವಟಿಕೆಗಳು ನಡಿಬಾರ್ದು. ಈ ಹಿನ್ನೆಲೆಯಲ್ಲಿ ಇದೀಗ ಆದಷ್ಟು ಬೇಗ ಕಾಂಪೌಂಡ್ ನಿರ್ಮಾಣ ಮಾಡಬೇಕು, ಆಗಬೇಕು ಅನ್ನುವಂಥ ಇದೆ. ನೋಡಿ, ಇಲ್ಲಿಯ ಈ ಸ್ಮಶಾನ ನಿರ್ವಹಣೆ ಮಾಡುವಂತಹ ಪ್ರಮುಖರಿದ್ದಾರೆ, ಅವ್ರನ್ನ ಮಾತನಾಡಿಸುವ. ಏನಾಯ್ತು ಇದು ಕಾಂಪೌಂಡು ಗಟ್ಟಿ ಇರ್ಲಿಲ್ವಾ?
ಕಂಪೌಂಡ್ ಕಟ್ಟಿತ್ತು. ಇದು 1991ನೇ ಇಸ್ವಿಯಲ್ಲಿ dharmasthala ದ ಸಮುದಾಯ ಅಭಿವೃದ್ಧಿ ಯೋಜನೆಯಿಂದ ಇದರ ನಮ್ಮದು ಕಾರ್ಯಕ್ರಮ ಶುರುವಾದದ್ದು. ಅವರ ಅನುದಾನದಿಂದ ಈ ಕಂಪೌಂಡ್ ಕಟ್ಟಿದ್ದು 1991ರಲ್ಲಿ. ಆವಾಗ ಇಟ್ಟಿಗೆ ಹೋಲೋ ಬ್ಲಾಕ್ಸ್ ಎಲ್ಲ ಹೊರಗೆ ಸಿಗ್ತಿರಲಿಲ್ಲ, ಇಲ್ಲಿಯೇ ಬಿಟ್ಟದ್ದು ಅದು. ಆವಾಗ ಬರೀ ಒಂದು 2 ರೂಪಾಯಿ, 1.5 ರೂಪಾಯಿ, 2 ರೂಪಾಯಲ್ಲಿ ಆ ಇಟ್ಟಿಗೆ ಕಟ್ಟಿ ಅದನ್ನು ಕಂಪೌಂಡ್ ಕಟ್ಟಿದ್ದು. ಅದು 10 ಫೀಟ್ ಎತ್ತರ ಆದದ್ರಿಂದ ಬಹುಶಃ ಸ್ವಲ್ಪ ಲೋಡ್ ಜಾಸ್ತಿ ಆಯಿತು ಮಳೆಗಾಲದಲ್ಲಿ. ಮತ್ತು 2-3 ಸಾರಿ ನಾವು ಅದಕ್ಕೆ ಇದು ಎಂಥದ್ದು ಸಂದು ಪೈಂಟಿಂಗ್ ಮತ್ತು ಪ್ಲಾಸ್ಟರಿಂಗ್ ಮಾಡಿ ಪೇಂಟ್ ಸಮೇತ ಮಾಡಿದ್ದೇವೆ. ಈಗ ಒಂದು 10 ವರ್ಷದಲ್ಲಿ ಒಂದು 2 ಸಾರಿ ಪೇಂಟ್ ಸಮೇತ ಮಾಡಿದ್ದೇವೆ ನಾವು. ಗಟ್ಟಿ ಇತ್ತು. ನಾನು ಇವತ್ತು ಬೆಳಿಗ್ಗೆ ಬಂದು ನೋಡುವಾಗ ನನಗೆ ಬೆಳಕು ಬೆಳಕು ಕಾಣ್ತಾ ಉಂಟು, ಎಂತ ಅಂತ ಅರ್ಥ ಆಗಲಿಲ್ಲ. ಒಳಗೆ ಬಂದು ನೋಡುವಾಗ ಇದೆಲ್ಲ ಬಿದ್ದಿದೆ. ಮತ್ತೆ ಗೊತ್ತಾಯ್ತು ನನಗೆ ಕಂಪೌಂಡ್ ಬಿದ್ದಿದೆ ಅಂತ. ಆಮೇಲೆ PDOಗೆ ಫೋನ್ ಮಾಡಿದೆ, ಮತ್ತು ನಮ್ಮ ಸ್ಮಶಾನದ ಉಸ್ತುವಾರಿಗಳೆಲ್ಲ ಇದ್ದಾರೆ ಅವರಿಗೆಲ್ಲ ಫೋನ್ ಮಾಡಿದೆ.
ಓಕೆ.
ಭರತರಿಗೆ ಮಾಡಿದೆ, JCB ಭಟ್ರಿಗೆ ಮಾಡಿದೆ, ಲಕ್ಷ್ಮಣರಿಗೆ ಮಾಡಿದೆ. ಮತ್ತು ಕೂಡಲೇ ನಮಗೆ ಅಂದರೆ ಅದೇ ನೀವು ಹೇಳಿದಾಗೆ ನೀರಿನ ವ್ಯವಸ್ಥೆ ಮತ್ತು ಕರೆಂಟಿನ ವ್ಯವಸ್ಥೆ ಇವತ್ತೇ ಆಗಬೇಕು. ಇದು ಆಗಬೇಕು ಅಂತ ಹೇಳಿದ ಕೂಡಲೇ ಮತ್ತೆ ಲೇಬರ್ಗೆ ಫೋನ್ ಮಾಡಿದೆ, ಮತ್ತು ಕರೆಂಟಿನವರಿಗೆ ಫೋನ್ ಮಾಡಿದೆ, KEB ಅವರಿಗೆ ಫೋನ್ ಮಾಡಿದೆ, ಎಲ್ಲರೂ ಬಂದರು. ಹಾಗೆ ಈಗ ಅಧ್ಯಕ್ಷರಿಗೆ ಫೋನ್ ಮಾಡಿತ್ತು, ಹಾಗೆ ಅಧ್ಯಕ್ಷರು ಬಂದರು. PDO ಬಹುಶಃ ಈಗ ಬರ್ತಾ ಇದ್ದಾರೆ ದಾರಿಯಲ್ಲಿ, ಹಾಗೆ ಈಗ ಬರ್ಬೋದು.
ಈ ಕಾಂಪೌಂಡ್ ಬಿದ್ದಂಥ ಸ್ಥಳಕ್ಕೆ ujire ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಮತ್ತು PDO ಭೇಟಿ ಕೊಟ್ಟಿದ್ದಾರೆ. ಮೇಡಮ್, ಏನು ಹೇಳ್ತೀರಿ?
ಅದೇ ಇದು ವಿಪರೀತ ಮಳೆ ಇರುವ ಕಾರಣ ಮತ್ತು ಅದು ಅಂದರೆ ಪಂಚಾಂಗ ಅದರದ್ದು ಬಹುಶಃ ಮೆತ್ತಗಾಗಿರುವ ಕಾರಣ ಕಂಪೌಂಡ್ ಬಿದ್ದಿದೆ ಅಂತ ಅನಿಸ್ತದೆ. ಮತ್ತು ನಮ್ಮ ಗ್ರಾಮಸ್ಥರ ಹಿಂದೂ ರುದ್ರಭೂಮಿ ಆಗಿದೆ ಇದು. ಅತ್ಯಂತ ಸುಸಜ್ಜಿತವಾಗಿ ಕಟ್ಟಲಿಕ್ಕೆ ಅಷ್ಟೇ ಪರಿಶ್ರಮ ಕೂಡ ಇರುವ ಕಾರಣ ಅದೇ ಅದನ್ನು ಕಂಪೌಂಡನ್ನು ಕಟ್ಟಿಕೊಡಲು ನಾವು ಆಡಳಿತ ಮಂಡಳಿಯ ಅವರನ್ನು ಗಮನಕ್ಕೆ ತೆಗೆದುಕೊಂಡು ಬಂದು ಮುಂದಿನ ದಿನಗಳಲ್ಲಿ ಅದನ್ನು ಕಟ್ಟಿಕೊಡ್ತೇವೆ ಅಂತ ಭರವಸೆಯನ್ನು ನೀಡ್ತೇವೆ.
ಓಕೆ, ಈಗ ಅರ್ಜೆಂಟಿಗೆ ಇಲ್ಲಿ ಕರೆಂಟ್ ಮತ್ತು ನೀರಿನ ವ್ಯವಸ್ಥೆಯ ಬಗ್ಗೆ ಕಾಳಜಿ ಬೇಕು, ಹೇಗೆ?
ಅದಕ್ಕೆ ಈಗ ಒಂದು ಅದೇ ಅರ್ಜಿ ಬರೆದು ಕೊಡಲಿಕ್ಕೆ ಹೇಳಿದ್ದೇನೆ. ಇವತ್ತು ಸಂಜೆ ಒಳಗೆ ಅದಕ್ಕೆ ಆಗುವ ಅಮೌಂಟನ್ನು ನಾವು ಸ್ಯಾಂಕ್ಷನ್ ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ, PDO ಇದ್ದಾರೆ ಸರ್, ಏನು ಹೇಳ್ತೀರಿ?
ಖಂಡಿತ ಇದು ಈ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ಒಂದು ಹಿಂದೂ ರುದ್ರಭೂಮಿ ಇದು. ಇಲ್ಲಿ ಯಾವುದೇ ತೊಂದರೆಗಳಾದರೂ ಕೂಡ ನಮ್ಮ ಅಧ್ಯಕ್ಷರು ಹೇಳಿದಾಗೆ ನಮ್ಮ ujire ಗ್ರಾಮ ಪಂಚಾಯತ್ ವತಿಯಿಂದ ನಾವು ಅವರೊಟ್ಟಿಗೆ ಇದ್ದೇವೆ. ಅದನ್ನು ಅತ್ಯಂತ ಸುಸೂತ್ರವಾಗಿ ಅವರು ನಡೆಸಿಕೊಂಡು ಬರ್ತಾ ಇದ್ದಾರೆ, ಮೇಂಟೈನ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಹಂತದಲ್ಲಿ ಮಳೆಗಾಲದಲ್ಲಿ ಒಂದು ತುರ್ತಾಗಿ ಈ ಆವರಣ ಗೋಡೆ ಬಿದ್ದು ಹೋಗಿದೆ. ಅದೊಂದು ನಮ್ಮ ಕಾಮಗಾರಿಯನ್ನು ಆದಷ್ಟು ಬೇಗ ಮಾಡುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಈ ನಿಟ್ಟಿನಲ್ಲಿ ಅಧ್ಯಕ್ಷರು ಮತ್ತು ನಮ್ಮ ಉಪಾಧ್ಯಕ್ಷ ಸದಸ್ಯರ ಜೊತೆ ಸೇರಿ ಅದಕ್ಕೇನು ಖರ್ಚಾಗುತ್ತೆ ಅದನ್ನು ನಮ್ಮ ಗ್ರಾಮ ಪಂಚಾಯತಿಯಿಂದ ಭರಿಸುವಲ್ಲಿ ನಾವು ಕೂಡ ಸಿದ್ಧ ಇದ್ದೇವೆ.
ರಾಜ್ಯದಲ್ಲೇ ಹೆಸರುವಾಸಿಯಾಗಿರ್ತಕ್ಕಂಥ ujire ಸ್ಮಶಾನದ ಕಾಂಪೌಂಡ್ ಗೋಡೆ ಕುಸಿದಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಅಲ್ಲಿ ಒಂದಷ್ಟು ಅದನ್ನು ಕ್ಲೀನಿಂಗ್ ಮಾಡುವಂಥ ಕೆಲಸ ಕಾರ್ಯಗಳ ಆರಂಭವಾಗಿದೆ. ಪಂಚಾಯತ್ನವರು ಬಂದು ಅದನ್ನು ಸರಿಪಡಿಸಿ ಕೊಡುವಂತಹ ಭರವಸೆಯನ್ನ ಈಗಾಗಲೇ ನೀಡಿದ್ದಾರೆ. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಈಗ ಆ ಒಂದು ಸ್ಮಶಾನದಲ್ಲಿ ಬೇಕಾದಂಥ ನೀರಿನ ವ್ಯವಸ್ಥೆ ಮತ್ತು ಕರೆಂಟಿನ ವ್ಯವಸ್ಥೆಗೆ ತೊಂದರೆಗಳಾಗಿರುವಂಥದ್ದು, ಅದನ್ನು ಕೂಡ ತತ್ಕ್ಷಣಕ್ಕೆ ಸರಿಪಡಿಸಿಕೊಡುವಂಥ ನಿಟ್ಟಲ್ಲಿ ಅವರ ಹತ್ರ ಅರ್ಜಿಯನ್ನು ಕೇಳಿದ್ದಾರೆ. ಆ ಅರ್ಜಿ ಬಂದ ಕೂಡಲೇ ಅದನ್ನು ಸರಿಪಡಿಸಿಕೊಡುವಂಥ ಭರವಸೆ ನೀಡಿದ್ದಾರೆ. ಆದಷ್ಟು ಬೇಗ ಇದು ಸರಿಯಾಗಲಿ ಅನ್ನುವಂಥದ್ದು, ಜೊತೆಗೆ ಇಂತಹ ಒಂದು ಅವಘಡಗಳು ಸಂಭವಿಸಿದಾಗ ಈ ರೀತಿಯಾಗಿ ಸ್ಪಂದನೆ ಸಿಗಲಿ ಅನ್ನುವಂಥದ್ದು ನಮ್ಮ ಈ ವರದಿಯ ಆಶಯ. ಪಂಚೇಶ್ ಮತ್ತು ನಿಶಾಂತ್ ಜೊತೆಗೆ damodardondole, ಸುದ್ದಿ news, ujire.